ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ನಾಳೆ ಸಂಡೇ. ಸಂಡೇ ನಮಗೆ ಒಂದು ಪ್ರೋಗ್ರಾಮ್ ಉಂಟು. ಅಂದರೆ ಆಟಿಯಲ್ಲಿ ಒಂದು ದಿವಸ ಅಂತೇಳಿ. ಇವಾಗ ಆಟಿ ತಿಂಗಳಲ್ವಾ, ಹಾಗೆ ನಾಳೆ ಒಂದು ನಾವು ಫ್ರೆಂಡ್ಸ್ನವರೆಲ್ಲ ಸೇರಿ ಒಂದು ಪ್ರೋಗ್ರಾಮ್ ಇಟ್ಟಿದ್ದೇವೆ. ಹಾಗೆಯೇ ಅದಕ್ಕೆ ತುಂಬ ವೆರೈಟಿ ಪದಾರ್ಥ ಹಾಗೆಲ್ಲ ಮಾಡಿಕೊಂಡು ಹೋಗ್ಲಿಕ್ಕೆ ಉಂಟು. ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಥರದ ಅಡಿಗೆ ಮಾಡಲಿಕ್ಕೆ. ಹಾಗೆ ನನಗೆ ಹಲಸಿನ ಹಣ್ಣಿನ ಅಡ್ಡೆ ಮಾಡಲಿಕ್ಕೆ ಸಿಕ್ಕಿದೆ. ಹಾಗೆ ಇವಾಗ ಹಲಸಿನ ಹಣ್ಣು ಎಲ್ಲಿಯೂ ಇಲ್ಲ, ಎಲ್ಲ ಮಳೆಗೆ ಅಂದರೆ ಕೊಳೆತೆಲ್ಲ ಹೋಗಿದೆ ಅಂತೆ. ತುಂಬ ಕಡೆ ಕೇಳಿದೆ ನಾನು. ಹಾಗೆ ಇವಾಗ ನಮ್ಮ ಒಂದು ಫ್ರೆಂಡ್ ಇದ್ದಾರೆ ಕುಸುಮಕ್ಕ ಅಂತೇಳಿ, ಅವರ ಮನೆಯಲ್ಲಿ ಉಂಟಂತೆ. ಹಾಗೆ ಹೋಗಿ ತರಬೇಕು. ಹಾಗೆಯೇ ಇವತ್ತಿನ ವಿಡಿಯೋವನ್ನು ನೀವು ಫುಲ್ಲು ನೋಡಿ, ಹಾಗೆ ನಾಳೆಯ ವಿಡಿಯೋವನ್ನು ಕೂಡ ಫುಲ್ಲು ನೋಡಿ, ತುಂಬ ಎಂಜಾಯ್ ಇರ್ತದೆ. ಹಾಗೆಯೇ ನಿಮಗೆ ನಮ್ಮ ವಿಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಆಯಿತಾ. ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೇ ನಮಗೆ ಇನ್ನೂ ಇನ್ನೂ ಹೊಸ ಹೊಸ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗೋದು. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಉಂಟಲ್ಲ, ಅದರ ಬೆಲ್ ಬಟನ್ ಉಂಟು, ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಬೇಕು. ಹಾಗಾದರೆ ಮಾತ್ರ ನಾನು ಹಾಕುವ ವಿಡಿಯೋ ನಿಮಗೆ ಅವತ್ತವತ್ತು ಅವತ್ತವತ್ತು ಬರುವುದು. ಎಲ್ಲರೂ ಹೇಳ್ತಾರೆ ನನಗೆ ವಿಡಿಯೋ ಕಾಣೋದಿಲ್ಲ, ನಿನ್ನದು ವಿಡಿಯೋ ಕಾಣೋದಿಲ್ಲ. ಪ್ರಾಬ್ಲಮ್ ಇದೆ, ನೀವು ಬೆಲ್ ಬಟನ್ ಪ್ರೆಸ್ ಮಾಡಿರುವುದಿಲ್ಲ, ಅದರಲ್ಲಿ ಆಲ್ ಅಂತ ಕ್ಲಿಕ್ ಮಾಡಬೇಕು. ಹಾಗಾದರೆ ಮಾತ್ರ ನಾನು ಹಾಕುವ ವಿಡಿಯೋ ನಿಮಗೆ ಸಿಗುವುದು. ನೋಡಿ, ಇನ್ನು ಹಾಗೆ ಮಾಡಿ ಆಯಿತಾ. ಹಾಗೆ ಇವಾಗ ನಾನು ಹಲಸಿನ ಹಣ್ಣು ತರಲಿಕ್ಕೆ ಕುಸುಮಕ್ಕನ ಮನೆಗೆ ಹೋಗ್ತಾ ಇದ್ದೇನೆ. ಹೋಗುವ, ನೀವು ಕೂಡ ನನ್ನ ಜೊತೆ ಬನ್ನಿ. ನೋಡುವ ಅಲ್ಲಿ ಹಣ್ಣಾಗಿ ಉಂಟಾ ಕೊಳೆತುಂಟಾ ಏನು ಅಂತೇಳಿ ಗೊತ್ತಿಲ್ಲ. ಹೇಳಿದರು ಅವರು ಬಾ ಅಂತೇಳಿ. ಹಾಗೆ ಇವಾಗ ಹೊರಟಿದ್ದೇನೆ, ಹೋಗುವ. നീ വരുന്നത് ഓക്കെ. ഈ മാതിരി നീ ചണ്ടിയാക്കി ഞാൻ നിന്നെ എങ്ങനെ കൊണ്ടുപോകുന്നത്? ചെല്ലി ചെല്ലി. ನಾ ಎಪ್ಪಳು ಚೆಲ್ಲಿಲ್ಲ ನಿನ್ನೆ ಚಂಡಿ ಹಾಕಂಡ ನಾನು ಪೋಂಬಕ್ಕಿಲ್ಲ ನಿನ್ನೆ ಬಿಳ್ಚೊಂಡು പോവಲ್ಲ ಅನ್ನಲ್ತಿ. ಬಾ, ಬೇರೆ ರೆಡಿ ಅವು ഞാൻ പോന്നിപ്പോൾ ചക്ക കൊണ്ടുവരണി. ആ ബാ, ഞാൻ കൊണ്ടുവന്നു ബാ. ಕೈ ಕಾಳೆಲ್ಲ ಕದೋಣ ಸೋಕಲೆ ಪಿನ್ನ ಅಂಗಿ ಚೇಂಜ್ ಹಾಕೊಂಡು ಬಾ. ಇಲ್ಲಿ ನಮ್ಯ ಒರೆಸ್ತಾ ಇದ್ದಾಳೆ, ಹಾಗೆ ಇವನನ್ನು ಹೊರಗೆ ಮಾಡಿದ್ದವಳು, ಗಲೀಜು ಮಾಡ್ತಾನೆ ಅಂತ ಹೇಳಿ. ಪೋ ಬೇಗ ಬಾತ್ರೂಮ್ ಪೋಯ್ತಿ, ಎಲ್ಲ ಕ್ಲೀನ್ ಹಾಕೋಣ ಅವ. ಹ್ಞೂ ನಿಯಂಜ್ ಕೂಡ ಬಂದ ನನ್ನೊಟ್ಟಿಗೆ ಹೊರಟು. ಆ ನಿಯಂಶ ದೊಡ್ಡ ಮನೆ ಕಾರ್ಯ ಮಾಡಕ್ಕಂದ್ರ.
നല്ല ನಂಗೆ ಆಸಾನ.
ಆಸಾನ. ಇಲ್ಲಿ ಭಾವನ ಹೆಂಡತಿ ಪದಾರ್ಥ ಮಾಡ್ತಾ ಇದ್ದಾರೆ ಅಂತೇಳಿ ಪರಿಮಳ ಬರ್ತಾ ಉಂಟು ಅಲ್ಲರ. ಮೀನು ಮೀನು ಪದಾರ್ಥ ಹಾಕಿರ್ಬೇಕು.
ಮೀತ.
ಹ್ಞೂ.
ಕೊರೆ ತೇಂಚ നല്ല വെಲ್ದುಂಡು ഇങ്ങനെ ചേര വേണം.
ಚಾರ ಬಲೆ ಎಂತ. ಹಾಗೆ ಫಸ್ಟಿಗೆ ಪದಾರ್ಥಕ್ಕೆ ತರಬೇಕು ಏನಾದರೂ ಹೋಗಿ. ಪದಾರ್ಥಕ್ಕೆ ಏನಿಲ್ಲ ಮನೆಯಲ್ಲಿ. ನಿನ್ನೆ ಕೂಡ ಮಾವಿನ ಹಣ್ಣು ಮಾಡಿದಲ್ಲ, ಇವತ್ತೇನಾದರೂ ನಾನ್ ವೆಜ್ ಮಾಡುವ ಅಂತೇಳಿ ನೋಡುವ. ಎಂತ ಆಗ್ಬೋದಾ ಪದಾರ್ಥಕ್ಕೆ? ಕರಿಕಂದವು.
ಅಬ್ಬ ಅಮ್ಮ.
ಚಾಡು ಚಾಡು ಅದು. ಬಾ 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 ಬಾ. ಏ, ಚಾಡುರಾ ದಾನ ಉಂಟು ಇಲ್ಲಿ. ಚಾಡಲೆ ಚಾಡು. ನೀ ಬೇಡ ಅಂದಿಲ್ಲ ಕುತ್ತಿಯಂಗದು ಆರೀನ ಉಡಗಟ್ಟಿನ ದಿಂಗನ ಬದಿಕ್. ಪೊಯ್ ಪೊಯ್ ಪೊಯ್, ಮೆಲ್ಲ ಪೊಯ್ ಬಾ. ಇದಾಕಂಡ ಜೋರಾಕಂಡ ಜೋರಾಕಂಡ ಅದು ಬೋ ನಂಗೆ ಹೆದರಿಕೆ ಆಗ್ತದೆ. ಇದು ಬ್ಯಾಡ್ ಲ್ಯಾಂಗ್ವೇಜ್ ಯೂಸ್ ಆಗ್ತದೆ. ಹಾಗೆ ನಾವಿವಾಗ ಕುಸುಮಕ್ಕನ ಮನೆಗೆ ಬಂದ್ವಿ. ಕುಸುಮಕ್ಕ <laughs> ವಾಡೊಳ್ಳರಿ. ಓಯ್, ಹಾಂ, ಎಂದೆ ಎಂದೆ ನಾನು. ಹಾಗೆ ಕುಸುಮಕ್ಕನ ಮನೆಯಲ್ಲಿ ತುಂಬ ಹಲಸಿನ ಹಣ್ಣಿತ್ತು. ಅವರು ಎಲ್ಲ ಬೆಳಿಗ್ಗೆ ಕೊಯ್ದು ಹಾಕಿದ್ದಾರೆ. ಅದರಲ್ಲಿ ಕೆಲವು ಮಾತ್ರ ಹಣ್ಣಾಗಿತ್ತು, ಅಂದರೆ ಜಾಸ್ತಿ ಇಲ್ಲ, ಒಂದು ಒಳ್ಳೆ ಹಣ್ಣಾಗಿತ್ತು. ಆದರೂ ಕೂಡ ಅದು ಸ್ವಲ್ಪ ಹಾಳಾಗಿತ್ತು. ಒಂದು ಅರ್ಧ ಸಿಗ್ಬೋದು ಅಂತ ಹೇಳಿ ಅದನ್ನು ಕೂಡ ಇವಾಗ ಗೋಣಿಗೆ ಹಾಕಿದೆ ನಾನು. ಹಾಗೆಯೇ ಅಲ್ಲಿಂದ ನಾನು ಗಾಡಿಯಲ್ಲಿ ಅದನ್ನು ಇಟ್ಟೆ. ನೋಡಬೇಕು ಈಗ ಗಾಡಿ ಕೊಂಡೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ಮೂರು ಹಲಸಿನ ಹಣ್ಣನ್ನು ನಾನು ತಗೊಂಡಿದ್ದೇನೆ. ಅಂತೂ ಇವಾಗ ನಾನು ಮನೆಗೆ ತಕೊಂಡು ಬಂದೆ ಗಾಡಿಯಲ್ಲಿ. ಕುಸುಮಕ್ಕನ ಮನೆಗೆ ಹೋಗಿ ಹಲಸಿನ ಹಣ್ಣೆಲ್ಲ ತಂದಾಯಿತು. ಇವಾಗ ಹೊರಗಡೆ ಇಟ್ಟಿದ್ದೇನೆ, ಮತ್ತೆ ಸಂಜೆ ಮಾಡುವ ಅಂತೇಳಿ. ಹಾಗೆ ಈಗ ಪದಾರ್ಥ ಮಾಡಲಿಲ್ಲ, ಪದಾರ್ಥ ಆಗಬೇಕು. ಹಾಗೆ ನೀವು ನಾನು ಸಿಟಿಗೆ ಹೋಗಿ ಚಿಕನ್ ಕೂಡ ತಂದೆ. 2 ಕೆಜಿ ಉಂಟು ಚಿಕನ್. ಇವಾಗ ರಪ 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 ಅಂತೇಳಿ ಪದಾರ್ಥ ಮಾಡಬೇಕು. ಲೇಟ್ ಆಯಿತು, ಇವಾಗ ಗಂಟೆ ಆಗಿದೆ 12:30 ಆಗಿದೆ. ಇನ್ನು ಮಕ್ಕಳು ಈಗ ಬೊಬ್ಬೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡುವರು. ಹಾಗೆ ಬೇಗ ನಾನು ಪದಾರ್ಥ ಮಾಡ್ತೀನಿ. ಈಗ ಚಿಕನ್ ಗಸಿ ರೆಡಿಯಾಗಿದೆ, ಟೇಸ್ಟಿಯಾಗಿದೆ ನೋಡಿ. ಈಗ ಕೊತ್ತಂಬರಿ ಸೊಪ್ಪು ಹಾಕುವ ಲಾಸ್ಟಿಗೆ ಈಗ. ಓಕೆ, ಇನ್ನು ಊಟ ಮಾಡೋದು. ಮಗ ಎಲ್ಲಿದ್ದಾನೆ ಅಂತೆಲ್ಲ ಗೊತ್ತಿಲ್ಲ, ಕೆಳಗಿರಬೇಕು. ಇನ್ನು ಬೊಬ್ಬೆ ಹಾಕ್ಬೇಕು ಅವನನ್ನು ಕರೆಯುವ. ನಿಯೇಶ್ ಅವಳು ನಿಯಾನ್ಶ್, ನಿಯಾನ್ಶ್. ಹಾಗೆ ನಿಯಾನ್ಶ್ ನಾನು ಎಷ್ಟು ಕರೆದರೂ ಅವನು ಬರಲೇ ಇಲ್ಲ, ಅವನು ಅಲ್ಲೇ ಇದ್ದ. ಅಲ್ಲಿ ಅವನ ಇಬ್ಬರು ಅಣ್ಣಂದಿರಿದ್ದಾರೆ, ಅವರೊಟ್ಟಿಗೆ ಅವನಿಗೆ ಆಟ ಆಡಿಕೊಂಡು ಇರಲಿಕ್ಕೆ ತುಂಬ ಖುಷಿ ಆಗ್ತದೆ. ಹಾಗೆ ಅಲ್ಲೇ ಒಮ್ಮೊಮ್ಮೆ ಊಟ ಕೂಡ ಮಾಡಿ ಬರ್ತಾನೆ. ಹಾಗೆ ನಾನಿಲ್ಲಿ ನನ್ನ ಮಗಳಿಗೆ ಮತ್ತು ನನಗೆ ಇಲ್ಲಿ ಊಟವನ್ನು ಬಡಿಸಿದೆ. ಹಾಗೆ ನಾನು ಊಟ ಮಾಡಿ ಆದ ನಂತರ ವಿಡಿಯೋವನ್ನು ಇವಾಗ ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಈಗ ಗಂಟೆ ಆಗಿದೆ 6. ಇನ್ನು ಹಲಸಿನ ಗಟ್ಟಿ ಮಾಡಬೇಕು. ಹಾಗೆಯೇ ಹಲಸಿನ ಹಣ್ಣನ್ನೆಲ್ಲ ಕಟ್ ಮಾಡಿ ಎಲ್ಲ ತೆಗೆದಿಟ್ಟಿದ್ದೇನೆ. ಇನ್ನು ಗ್ರೈಂಡ್ ಮಾಡಲಿಕ್ಕೆಲ್ಲ ಹಾಕಬೇಕು. ಹಾಗೆಯೇ ಅಕ್ಕಿಯನ್ನು ಕೂಡ ನಾನು ಬೆಳಿಗ್ಗೆ ನೀರಿನಲ್ಲಿ ಹಾಕಿಟ್ಟಿದ್ದೆ. ಇವಾಗ ಬೇಗ ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಇಲ್ಲಿ ನೋಡಿ, ಕುಸುಮಕ್ಕನ ಮನೆಯಿಂದ ತಂದ ಹಲಸಿನ ಹಣ್ಣು. ಇದೊಂದು ಒಳ್ಳೆ ಹಣ್ಣಾಗಿತ್ತು, ಹಾಗೆ ಅದನ್ನು ಬೇರೆ ಇಟ್ಟಿದ್ದೇನೆ. ಮತ್ತು ಇದು ಸ್ವಲ್ಪ ಅಷ್ಟು ಜಾಸ್ತಿ ಹಣ್ಣಾಗಲಿಲ್ಲ, ಹಣ್ಣಾಗಿದೆ ಆದರೆ ಜಾಸ್ತಿ ಇಲ್ಲ, ಸ್ವಲ್ಪ ಗಟ್ಟಿ ಉಂಟಿದು. ಇಲ್ಲಿ ನೋಡಿ ಎಷ್ಟು ಹಲಸಿನ ಬೀಜ ಸಿಕ್ಕಿದೆ. ಇದನ್ನೆಲ್ಲ ಒಣಗಿಸಿ ಇಡಬೇಕು, ಸ್ವಲ್ಪ ನೀರಲ್ಲಿ ತೊಳೆದು ಒಣಗಿಸಿ ಇಡಬೇಕು, ಪದಾರ್ಥ ಮಾಡಲಿಕ್ಕೆಲ್ಲ ಆಗ್ತದೆ. ಇಲ್ಲಿ ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಹಾಗೆಯೇ ಬೆಲ್ಲ ಉಂಟು. ಬೆಲ್ಲ 1 ಕೆಜಿಯಲ್ಲಿ ಇಲ್ಲಿ ಸ್ವಲ್ಪ ತೆಗೆದಿಟ್ಟಿದ್ದೇನೆ, ನೋಡುವ ಬೇಕಿದ್ರೆ ಹಾಕುವ ಅಂತೇಳಿ ಆಮೇಲೆ. ಇಲ್ಲಿ ನಾನು ಅಕ್ಕಿಯನ್ನು ಮಾತ್ರ ಇವಾಗ ಗ್ರೈಂಡರಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಹಾಗೆಯೇ ಹಲಸಿನ ಹಣ್ಣು, ಆಮೇಲೆ ಬೆಲ್ಲ, ತೆಂಗಿನ ತುರಿ ಇದನ್ನು ಮಿಕ್ಸಿ ಜಾರಲ್ಲಿ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ ಇದು ಸ್ವಲ್ಪ ಗ್ರೈಂಡ್ ಆಗ್ತದೆ, ಅಂದರೆ ಒಂದು ಅರ್ಧ ವಾಸಿ ಗ್ರೈಂಡ್ ಆದ ನಂತರ ಇದಕ್ಕೆ ನಾನು ನಮ್ಮ ಕಾಳು ಮೆಣಸು ಉಂಟಲ್ಲ ಅದನ್ನು ಹಾಕ್ತೇನೆ ಸ್ವಲ್ಪ ನೋಡಿ. ಮತ್ತು ಸ್ವಲ್ಪ ಜೀರಿಗೆ ಹಾಕಬೇಕು ಇದಕ್ಕೆ. ಹಾಗೆಯೇ ಸ್ವಲ್ಪ ಲವಂಗ ಕೂಡ ನಾನು ಹಾಕ್ತೇನೆ ಇದಕ್ಕೆ. ಇಷ್ಟನ್ನು ಇದು ಅರ್ಧ ಗ್ರೈಂಡ್ ಆದ ನಂತರವೇ ಹಾಕುವುದು. ಇದು ಹಾಕಿದ ನಂತರ ಜಾಸ್ತಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಒಂದು 2 ರೌಂಡ್ ತಿರುಗಿದರೆ ಸಾಕು. ನೋಡಿ ಇವಾಗ ನಾನು ತೋರಿಸ್ತೇನೆ, ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಗ್ರೈಂಡ್ ಮಾಡಿದ ಅಕ್ಕಿ ಜೊತೆ ಇದನ್ನು ಸೇರಿಸಿದರೆ ಆಯಿತು. ಹಾಗೆಯೇ ಉಳಿದ ಹಲಸಿನ ಹಣ್ಣು, ತೆಂಗಿನ ತುರಿ ಎಲ್ಲ ಉಂಟು, ಅದನ್ನು ಕೂಡ ನಾನು ಅದೇ ರೀತಿ ಮಾಡಿ ಗ್ರೈಂಡ್ ಮಾಡಿ ತೆಗೆದೆ. ಹಾಗೆಯೇ ಇಲ್ಲಿ ಅಕ್ಕಿ ಕೂಡ ತುಂಬಾ ಇತ್ತು, ಅದನ್ನು ಕೂಡ ಒಂದು 2-3 ಸಲ ಹಾಕಿ ನಾನು ಗ್ರೈಂಡ್ ಮಾಡಿದೆ. ಒಂದೇ ಸಲ ನನಗೆ ಆಗಲಿಲ್ಲ, ಅದು ಗ್ರೈಂಡರಲ್ಲಿ ಹಿಡಿಯುವುದೂ ಇಲ್ಲ, ಸಣ್ಣ ಗ್ರೈಂಡರ್. ಹಾಗೆಯೇ ಎಲ್ಲವನ್ನು ಗ್ರೈಂಡ್ ಮಾಡಿ ನಾನು ತಗೊಂಡೆ. ಅಲ್ಲಿ 60 ಜನರಿಗೆ ಆಗುವಷ್ಟು ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಅದು ಜಾಸ್ತಿಯನ್ನು ಕೊಡಲಿಕ್ಕಿಲ್ಲ, ಒಂದೊಂದು ಪೀಸ್ ಮಾಡಿ ಕೊಡಲಿಕ್ಕೆ, ಸಣ್ಣ ಸಣ್ಣ ತುಂಡು ಒಂದು ಆಟಿಯ ಕ್ರಮದಲ್ಲಿ ಒಂದು ಮಾಡಲಿಕ್ಕೆ, ಆಟಿಯದ್ದೇ ಬಗೆಯ ತಿಂಡಿ ಎಲ್ಲ ಮಾಡಿ ತಂದು ಕೊಡಲಿಕ್ಕೆ. ಹಾಗೆಯೇ ಜಾಸ್ತಿ ಹೊಟ್ಟೆ ತುಂಬುವಷ್ಟೇನಿಲ್ಲ. ಹಾಗೆಯೇ ಇಲ್ಲಿ ನೋಡಿ, ನಾನು ಇದಕ್ಕೆ ಎಲೆಯನ್ನು ತಂದಿದ್ದೇನೆ. ಎಂತ ಇದಕ್ಕೆ ಹೇಳುವುದು ಹೆಸರು ನನಗೆ ಮರ್ತೋಯ್ತು. ಹಾಗೆಯೇ ಅದನ್ನು ಕೂಡ ಇವಾಗ ಕ್ಲೀನ್ ಮಾಡಿ ಇಡುವ. ಅಂದರೆ ಜಾಸ್ತಿ ಏನೂ ಇಲ್ಲ, ಈಗ ಮಳೆಗಾಲದಲ್ಲೆಲ್ಲ ಧೂಳೇನಷ್ಟು ಹಿಡಿದಿರುವುದಿಲ್ಲ, ಆದರೂ ಕೂಡ ಒಮ್ಮೆ ನಾನು ನೀರಿನಲ್ಲಿ ತೊಳೆದು ಇದನ್ನು ಇಡ್ತಾ ಇದ್ದೇನೆ.
ಎಲ್ಲರೂ ಬೇರೆ ಬೇರೆ ಬಗೆಯ ಅಡಿಗೆ ಮಾಡಿ ತರ್ತಾರೆ. ಕೆಲವರು ತಿಂಡಿ, ಕೆಲವರು ಪದಾರ್ಥ, ಹಾಗೆಯೇ ಕೆಲವರಿಗೆ ಅನ್ನ ಮಾಡಲಿಕ್ಕೆ, ಪಾಯಸ ಮಾಡಲಿಕ್ಕೆ ಹಾಗೆಲ್ಲ ಉಂಟು. ಹಾಗೆ ಎಲ್ಲ ಐಟಮ್ ಆಗುವಾಗ ತುಂಬ ಆಗ್ಬೋದು. ಹಾಗೆ ಹೇಳಿದ್ದಾರೆ ಸ್ವಲ್ಪ ಸ್ವಲ್ಪವೇ ಮಾಡಿದರೆ ಸಾಕು ಅಂತ ಹೇಳಿ. ಹಾಗೆ ನಾನು ಕೂಡ ಇದು ಫಸ್ಟು ಇಂಥ ಒಂದು ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ಹಾಗೆಯೇ ತುಂಬ ಖುಷಿ ಆಗ್ತಾ ಉಂಟು. ಮಕ್ಕಳು ಕೂಡ ಕೇಳ್ತಾ ಇದ್ದರು ನನ್ನಲ್ಲಿ, ಎಂತ ಎಂತ ಇದು, ಎಂತ ಇದು ಅಂತೇಳಿ, ಅಷ್ಟು ಗಡಿಬಿಡಿಯಲ್ಲೆಲ್ಲ ಮಾಡುವಾಗ. ಹಾಗೆಯೇ ಇವಾಗ ಎಲೆ ಎಲ್ಲ ತೊಳೆದೆಲ್ಲ ಇಟ್ಟೆ. ಇಂತಹ ಕಾರ್ಯಕ್ರಮ ಎಲ್ಲ ಮಾಡಿದರೆ ನಮ್ಮ ಮಕ್ಕಳಿಗೂ ಕೂಡ ಹಿಂದಿನದ್ದೆಲ್ಲ ಒಂದು ಅರಿವು ಬರ್ತದೆ ಅಂತೇಳಿ ನನ್ನ ಒಂದು ಅನಿಸಿಕೆ. ನಮಗೂ ಕೂಡ ಗೊತ್ತಿರಲಿಲ್ಲ, ನಾವು ಕೂಡ ಸಣ್ಣದಿರುವಾಗ ಇದೆಲ್ಲ ನಾನು ಕೂಡ ನೋಡಿದ್ದು ಫಸ್ಟು. ಇವಾಗೆಲ್ಲ ಹಿಂದಿನದನ್ನೆಲ್ಲ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ. ಒಂದೊಂದು ಕಡೆ ಕೆಸರುಗದ್ದೆ, ಹಾಗೆಯೇ ಎಲ್ಲ ರೀತಿಯ ಉಂಟು ಕಾರ್ಯಕ್ರಮ. ಇವಾಗ ನೋಡಿ ಫೈನಲ್ ಆಗಿ ಗ್ರೈಂಡ್ ಎಲ್ಲ ಮಾಡಿ ಆಯಿತು. ಇವಾಗ ಎಲ್ಲವನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ನಾನು ಎಲ್ಲ ಬೇರೆ ಬೇರೆ ಗ್ರೈಂಡ್ ಮಾಡಿ ಇಟ್ಟಿದ್ದೆ, ಅದನ್ನೆಲ್ಲ ಇವಾಗ ಒಟ್ಟಿಗೆ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಇದನ್ನು ಕಲಸಬೇಕು. ಹಾಗೆಯೇ ಇವಾಗ ಉಪ್ಪು ಕೂಡ ಹಾಕಿದ್ದೇನೆ, ನನಗೆ ಅದರ ವೀಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಅಂದರೆ ಅಕ್ಕಿಗೆ ಹಾಕಿದ್ದೇನೆ ನಾನು, ಅಕ್ಕಿ ಗ್ರೈಂಡ್ ಮಾಡುವಾಗ ನಾನು ಉಪ್ಪು ಹಾಕಿದ್ದೇನೆ, ಅದರಲ್ಲಿ ಹಾಕುವಾಗ ನಾನು ವೀಡಿಯೋ ಮಾಡಲಿಲ್ಲ. ಹಾಗೆಯೇ ನೋಡಿ ಇವಾಗ ಮಿಕ್ಸ್ ಮಾಡುವ. ಆಮೇಲೆ ಇದಕ್ಕೆ ಮಿಕ್ಸ್ ಮಾಡುವಾಗ ಒಣ ಕೊಬ್ಬರಿ ಉಂಟಲ್ಲ, ಅದನ್ನು ಕೂಡ ಕಟ್ ಮಾಡಿ ನಾನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಆದರೆ ಸ್ವಲ್ಪ ಲೇಟ್ ಆಯಿತು, ನಾನು ಫಸ್ಟಿಗೆ ಕಲಸಿದೆ, ಆಮೇಲೆ ನನಗೆ ನೆನಪಾಯಿತು ತೆಂಗಿನ ಕಾಯಿ ಹಾಕಲಿಲ್ಲ ಅಂತೇಳಿ. ಹಾಗೆಯೇ ಅದನ್ನು ಕೂಡ ಇವಾಗ ಕಟ್ ಮಾಡಿ ಇವಾಗ ತುಪ್ಪದಲ್ಲಿ ಅದನ್ನು ಸ್ವಲ್ಪ ಫ್ರೈ ಮಾಡುವ ಅಂತೇಳಿ. ಹಾಗೆಯೇ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದರೆ ಅದು ತಿಂಡಿ ಉಂಟಲ್ಲ, ಒಂಥರ ಫ್ಲೇವರ್ ಬರ್ತದೆ ತಿನ್ನುವಾಗ. ಹಾಗೆ ಇವಾಗ ನಾನು ತುಪ್ಪ ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಒಳ್ಳೆ ರೀತಿಯಲ್ಲಿ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ನಾವಿದನ್ನು ಫ್ರೈ ಮಾಡಬೇಕು. ಹಾಗೆ ಇವಾಗ ನೋಡಿ ಗೋಲ್ಡನ್ ಕಲರ್ ಆಗಿದೆ. ಇವಾಗ ಇದು ಸ್ವಲ್ಪ ತಣ್ಣಗಾದ ನಂತರ ನಾವು ಗ್ರೈಂಡ್ ಮಾಡಿಟ್ಟಂತಹ ಹಿಟ್ಟಿಗೆ ಹಾಕಿದರೆ ಆಯಿತು. ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಹುಡಿಯನ್ನು ಕೂಡ ಹಾಕಿದ್ದೇನೆ. ಹಾಗೆಯೇ ಇವಾಗ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಇವಾಗ ಮಿಕ್ಸ್ ಮಾಡುವ. ಆಮೇಲೆ ಇವತ್ತು ನಾನು ಎಲೆಯಲ್ಲಿ ಮಡಚಿ ಇಡ್ತಾ ಇಲ್ಲ, ಯಾಕೆಂದರೆ ಎಲೆಯಲ್ಲಿ ಮಡಚಿ ಇಡಲಿಕ್ಕೆ ತುಂಬ ಉಂಟಲ್ಲ, ಹಾಗೆ ಕಷ್ಟ ಆಗ್ತದೆ. ಹಾಗೆ ನಾನು ಎಲೆಯನ್ನು ಹೀಗೆ ಇಟ್ಟು ಅದಕ್ಕೆ ಇವಾಗ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಮಾಡೋದು ಕೂಡ ಈಸಿ ಆಗ್ತದೆ ನಮಗೆ. ಆದರೆ ಇದು ಒಂದೇ ಸಲ ಎಲ್ಲ ಹಿಟ್ಟನ್ನು ಹಾಕಲಿಕ್ಕೆ ಆಗೋದಿಲ್ಲ. ನಾನೊಂದು 3 ಟ್ರಿಪ್ ಮಾಡಿ ಇದನ್ನು ಹಾಕಿದ್ದೇನೆ ಈ ಹಿಟ್ಟನ್ನು. ಹಾಗೆಯೇ ಅದು ಕಟ್ ಮಾಡಲಿಕ್ಕೂ ಕೂಡ ನಮಗೆ ಈಸಿ ಆಗ್ತದೆ ನೋಡಿ ಈ ಥರ. ಇವಾಗ ಇದನ್ನು ಮುಚ್ಚಿಡುವ. ಹಾಗೆ ಬೇಯಲಿಕ್ಕೂ ಕೂಡ ಸ್ವಲ್ಪ ಟೈಮ್ ಬೇಕು ಇದಕ್ಕೆ. ಹಾಗೆ ನೋಡಿ ಇನ್ನು ಇಷ್ಟು ಹಿಟ್ಟು ಉಳಿದಿದೆ. ಹಾಗೆ ಹಲಸಿನ ಹಣ್ಣಿನ ಗಟ್ಟಿ ಇಲ್ಲಿ ಬೇಯ್ತಾ ಉಂಟು.
ಮಧ್ಯದಲ್ಲಿ ಒಮ್ಮೆ ಕರೆಂಟ್ ಕೂಡ ಹೋಯಿತು. ಹಾಗೆ ಅದು 1 ಗಂಟೆ ಬಿಟ್ಟು ಬಂದದ್ದು ಕರೆಂಟು, ಅರ್ಧದಲ್ಲೇ ಇತ್ತು ಗ್ರೈಂಡ್ ಆಗ್ತಾ. ಹಾಗೆಯೇ ಸ್ವಲ್ಪ ಲೇಟ್ ಆಯಿತು. ಹಾಗೆ ನಾನು ಸ್ನಾನ ಕೂಡ ಮಾಡಿ ಎಲ್ಲ ಬಂದೆ. ಆಮೇಲೆ ಇವಾಗ ಗಂಟೆ 9:30 ಆಗ್ತಾ ಬಂದಿದೆ. ಇನ್ನು ಈ ತಿಂಡಿ ಹೇಗೆ ಆಗಿದೆ ಅಂತೇಳಿ ನಾನು ನಾಳಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್.